ಅಂತ ಶ್ರೀ SM ಹಂಜಿ ಗುರುಗಳಿಂದ.
ಕಡೆ ಹಂಗೆ ಕಡೆ ಹೋಗ್. ಕ್ಲಾಸ್ ವಿಶ್ರಾಮ್. ಕ್ಲಾಸ್ ಸಾವಧಾನ್. दाहिने हाथ से मापो. ಅಳತಿ ತಗೊಳ್ರಿ. छोटा हाथ से मापो, ತಗೊಳ್ರಿ. ಎಸ್, हाथ नीचे. ಕ್ಲಾಸ್ ವಿಶ್ರಾಮ್. ಕ್ಲಾಸ್ ಸಾವಧಾನ್. ಎಲ್ಲ ಕ್ರೀಡಾಪಟುಗಳು ನಿಮ್ಮ ಬಲಗಾಲನ್ನು ಹಾಗೂ ನಿಮ್ಮ ಬಲಗೈಯನ್ನು ಮುಂದೆ ಚಾಚಿ. ಎಸ್, ಇನ್ನ ನಾ ಹೇಳಿದ ಹಾಗೆ ಎಲ್ಲರೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ತಮ್ಮ ಬಲಗೈಯನ್ನ ಮುಂದೆ ಚಾಚಬೇಕು, ವಿನಂತಿ ಅವರಿಗೆ. ಎಸ್, ನಾ ಹೇಳಿದ ಹಾಗೆ ಎಲ್ಲ ಕ್ರೀಡಾಪಟುಗಳು ಹೇಳ್ತಾ ಹೋಗ್ಬೇಕು. ಸನ್ 2024-25ನೇ ಸಾಲಿನ
ಸನ್ 2024-25ನೇ ಸಾಲಿನ
ಕೇಂದ್ರ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು
ಕೇಂದ್ರ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮದಂತೆ ಹಾಗೂ ನಿರ್ಣಾಯಕರ ನಿರ್ಣಯಗಳಿಗೆ ಬದ್ಧರಾಗಿ
ಕ್ರೀಡಾ ನಿಯಮದಂತೆ ಹಾಗೂ ನಿರ್ಣಾಯಕರ ನಿರ್ಣಯಗಳಿಗೆ ಬದ್ಧರಾಗಿ ಕ್ರೀಡೆಗಳ ಉನ್ನತಿಗಾಗಿ
ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಈ ಒಲಿಂಪಿಕ್ ಕ್ರೀಡಾ ಧ್ವಜದಡಿಯಲ್ಲಿ ಪ್ರತಿಜ್ಞೆಗೈಯುತ್ತೇವೆ.
ಶ್ರಮಿಸುತ್ತೇವೆಂದು ಈ ಒಲಿಂಪಿಕ್ ಕ್ರೀಡಾ ಧ್ವಜದಡಿಯಲ್ಲಿ ಪ್ರತಿಜ್ಞೆಗೈಯುತ್ತೇವೆ. ಜೈ ಹಿಂದ್.
ಜೈ ಹಿಂದ್.